ನಮಸ್ಕಾರ ಫ್ರೆಂಡ್ಸ್, ಇವತ್ತು ವೈಕುಂಠ ಏಕಾದಶಿ. ಆ ಕಾರಣದಿಂದ ನಾನು ನಿಮಗೆ ನೋಡಿ, ಇದು ಅನಂತಶಯನ ವೆಂಕಟೇಶ್ವರ ದೇವಸ್ಥಾನ ಬೀದರಲ್ಲಿರೋದು. ಅದು ಎಲ್ಲಿದೆ ಅನ್ನೋದನ್ನು ವಿವರವಾಗಿ ಇವತ್ತು ನಾನು ಹೇಳ್ತೀನಿ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನ ಬಂದು ಬೀದರ್ ಜಿಲ್ಲೆಯ ಅಗ್ರಹಾರ ಎಂಬ ಗ್ರಾಮದಲ್ಲಿ ಇರೋದು. ಇದು ಬಂದುಬಿಟ್ಟು ಹೆಬ್ಬಾಗಿಲು, ದೇವಸ್ಥಾನದ ಹೆಬ್ಬಾಗಿಲು ಇದು. ಹೀಗೆಯೇ ಒಳಗೆ ಹೋಗ್ತಾ ಹೋಗ್ತಾ ದೇವಸ್ಥಾನನ ಸಿಗುತ್ತೆ. ಇನ್ನೊಂದು ಸ್ವಲ್ಪ ದೂರಕ್ಕೆ ಮುಂದಕ್ಕೆ ಹೋದಾಗ. ನಾನು ವೈಕುಂಠ ಏಕಾದಶಿಗೆ ಪ್ರತಿ ವರ್ಷವೂ ಕೂಡ ಬೆಂಗಳೂರಲ್ಲಿ ದರ್ಶನವನ್ನು ಮಾಡ್ತಾಯಿದ್ದೆ. ಈ ವರ್ಷ ಬೀದರಲ್ಲಿ ನಾನು ಇರೋದ್ರಿಂದ ವೈಕುಂಠ ಏಕಾದಶಿಯ ದರ್ಶನ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ವರ್ಷ ಇಲ್ಲಿನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ವೈಕುಂಠ ಏಕಾದಶಿ ಅಂತ ಹೇಳಿಬಿಟ್ಟು ನಮ್ಮ ಅಕ್ಕನ ಮಗ ಹೇಳಿರೋದ್ರಿಂದ ನಾನು ಈ ದೇವಸ್ಥಾನಕ್ಕೆ ಬಂದೆ. ನಿಜಕ್ಕೂ ಇಲ್ಲಿಂದ ಡೆಕೋರೇಷನ್ನು ಅದು ಎಲ್ಲ ಹೊರಗಡೆಯಿಂದನೇ ನೋಡ್ತಿದ್ದಂಗೆ ನನಗೆ ತುಂಬ ಖುಷಿ ಆಯಿತು. ಇಲ್ಲಿಯೂ ಕೂಡ ತುಂಬ ಚೆನ್ನಾಗಿ ಆಚರಿಸ್ತಾರೆ ಅಂತ ಅಂದ್ಕೊಂಡೆ ನಾನು. ಹಾಗೆ ಮಾಡಿದಾರು ಕೂಡ. ನೋಡಿ, ಈ ದೇವಸ್ಥಾನ ಬಂದು ಸುಮಾರು ನೂರಾರು ವರ್ಷಗಳ ಹಿಂದಿನ ದೇವಸ್ಥಾನವಂತೆ ಇದು. ನಾನು ನೋಡಿರಲಿಲ್ಲ, ಇದೇ ಮೊದಲನೇ ಸಲ ಬಂದಿದ್ದೀನಿ ಈ ದೇವಸ್ಥಾನಕ್ಕೆ. ನೋಡಿ, ಇದು ಬಂದುಬಿಟ್ಟು ದೇವಸ್ಥಾನದ ಮುಂಬಾಗಿಲು. ಈ ಕಡೆ ದ್ವಾರನ ಕ್ಲೋಸ್ ಮಾಡಿದ್ದಾರೆ. ಇವಾಗ ಒಳಗಡೆಗೆ ಹೇಗಿದೆ ಅಂತ ನೋಡಿ, ಇಲ್ಲಿಂದ ಎಂಟ್ರೆನ್ಸು, ಒಳಗಡೆ ಹೋಗಿ ನೋಡೋಣ ಬನ್ನಿ. ಇಲ್ಲಿ ದೇವಸ್ಥಾನದಲ್ಲಿ ನನಗೆ ವಿಡಿಯೋಸು ಹಾಗೆ ಫೋಟೋಸ್ ಏನು ತೊಗೊಳಕ್ಕೆ ಬಿಡ್ತಾರೋ ಎಲ್ಲೋ ಗೊತ್ತಿಲ್ಲ, ಆದರೂ ನೋಡೋಣ ಯಾರನ್ನಾದರೂ ಕೇಳಿಬಿಟ್ಟು ಅಂತ ಹೇಳಿಬಿಟ್ಟು ಒಳಗಡೆಗೆ ಹೋದೆ ನಾನು. ಹೂವಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೀದರಲ್ಲಿ ಹೂವು ಸಿಗೋದೇ ತುಂಬ ಅಪರೂಪ. ಆದರೂ ಕೂಡ ಇವರು ಎಲ್ಲ ಹೂಗಳನ್ನು ಕೂಡ ಬೆಂಗಳೂರಿನಿಂದ ತರಿಸ್ಬಿಟ್ಟು ಹೂವಿನ ಡೆಕೋರೇಷನ್ನ ಮಾಡಿದಾರಂತೆ. ಎರಡು ಕಣ್ಣು ಸಾಲದು ನೋಡೋದಕ್ಕೆ, ಅಷ್ಟು ವಿಜೃಂಭಣೆಯಿಂದ ಹೂವಿನ ಅಲಂಕಾರವನ್ನು ಇವರು ಮಾಡಿದ್ದಾರೆ ಇಲ್ಲಿ ಈ ದೇವಸ್ಥಾನದಲ್ಲಿ. ಹಾಗೆಯೇ ಕೂಡ ಸುಮಾರು ಅಂದರೆ ಮೊದಲಿಂದನೂ ಕೂಡ ಈ ದೇವಸ್ಥಾನಕ್ಕೆ ಬರೋಂಥವರೆಲ್ಲ ಹೇಳೋದೇನೆಂದರೆ, ಇಲ್ಲಿ ತುಂಬ ಹಳೆ ಕಾಲದ್ದು ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಅಂದರೆ ಭಕ್ತಿ ಇದೆ, ಶ್ರದ್ಧೆ ಇದೆ, ಹಾಗೆ ಶಕ್ತಿ ಕೂಡ ಇದೆ ಅಂತ ಹೇಳಿಬಿಟ್ಟು ನೋಡಿದವರು ಎಲ್ಲರೂ ಕೂಡ ಸುಮಾರು ಜನನ ನಾನು ಕೇಳಿದಾಗ ಅವರೆಲ್ಲ ಹೇಳಿದರು. ಇದು ಭಾಳ ವರ್ಷಗಳಿಂದ ಜನರು ಹಾಗೆ ಯಾರೂ ಬರ್ತಾ ಇರಲಿಲ್ವಂತೆ. ಆವಾಗ ಒಂದು ದೊಡ್ಡದಾಗಿ ಹೋಮ ಹವನ ಎಲ್ಲ ಮಾಡಿಬಿಟ್ಟು ಇಲ್ಲಿ ಮತ್ತೆ ಪುನಃ ಜೀರ್ಣೋದ್ಧಾರ ಮಾಡಿದಾಗಿನಿಂದ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದನೂ ಕೂಡ ಇವಾಗ ಇಲ್ಲಿ ವೈಕುಂಠ ಏಕಾದಶಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರಂತೆ. ಈ ವರ್ಷ ಅಂತೂ ಅದು ನೋಡೋದಕ್ಕೆ ನನಗೆ ಈ ಸೌಭಾಗ್ಯ ಸಿಕ್ಕಿದೆ.
ನೋಡಿ ಎಷ್ಟು ಚೆನ್ನಾಗಿ ದೇವರುಗಳೆಲ್ಲ ಇಟ್ಟು ಅಲಂಕಾರನೆಲ್ಲ ಕೂಡ ಮಾಡಿದ್ದಾರೆ. ಮುಂಭಾಗಿಲಿಗೆ ಈಶ್ವರ, ಇಲ್ಲಿ ಗೋವು, ಹಾಗೆಯೇ ಗಣೇಶ ಹಸುವಿನ ಹಾಲು ಕುಡಿಯುವಂಥ ವಿಗ್ರಹನ ಕೂಡ ಇಲ್ಲಿಟ್ಟು ಡೆಕೋರೇಷನ್ನ ಮಾಡಿದ್ದಾರೆ. ಇಲ್ಲಿನ ಮುಖ್ಯಸ್ಥರನ್ನು ನಾನು ಮಾತನಾಡಿಸಿದೆ. ಸರ್, ನಾನು ಈ ಥರ ಯೂಟ್ಯೂಬ್ ಚಾನಲ್ನ ಮಾಡ್ತೀನಿ, ಈ ದೇವಸ್ಥಾನದ ವೀಡಿಯೋಸು ಹಾಗೆ ಫೋಟೋಸ್ನ ತೊಗೋಬಹುದಾ ಅಂತ ಕೇಳಿದೆ. ಅವ್ರಿಗೆ ನನಗೆ ತುಂಬ ಖುಷಿಯಾಯಿತು, ತುಂಬ ಸಪೋರ್ಟ್ ಮಾಡಿದ್ರು. ಅಯ್ಯೋ ಬನ್ನಿ ಅಮ್ಮ, ಅದಕ್ಕೇನಂತೆ, ತೊಗೊಳ್ಳಿ, ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ ಫೋಟೋಸ್ ಬೇಕು ತೊಗೊಳ್ಳಿ, ಅದಕ್ಕೇನಂತೆ, ನಮ್ಮ ದೇವಸ್ಥಾನ ಪ್ರಚಾರ ಆದರೆ ನಮಗೂ ಕೂಡ ಸಂತೋಷ ಅಲ್ವಾ ಅಂತ ಹೇಳಿಬಿಟ್ಟು ಅವರು ಖುಷಿ ಖುಷಿಯಾಗಿ ನನ್ನ ಕರ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನದ ಅಂದರೆ ದೇವರ ಏನು ಮೇನು ದೇವಸ್ಥಾನದ ಮುಂಭಾಗಿಲಿರುತ್ತಲ್ಲ, ಅಲ್ಲೇ ದೇವಸ್ಥಾನದ ಮುಂದೆನೇ ನನಗೆ ನನ್ನನ್ನು ನಿಲ್ಲಿಸ್ಬಿಟ್ಟು, ನೋಡಿ ಅಮ್ಮ ದೇವ್ರ ದರ್ಶನ ನಿಧಾನವಾಗಿ ಮಾಡಿ, ವಿಡಿಯೋನ ನಿಧಾನವಾಗಿ ತಗೊಳ್ಳಿ ಅಂತ ಹೇಳಿಬಿಟ್ಟು ಅವ್ರು ಹೇಳಿದ್ರು. ನನಗೆ ತುಂಬ ಖುಷಿಯಾಯಿತು, ತುಂಬ ಸಪೋರ್ಟ್ ಮಾಡಿದ್ರು ಅವರು ನನಗೆ. ಹಾಗೆಯೇ ಕೂಡ ನೋಡಿ ಪ್ರತಿಯೊಂದೂ ಕೂಡ ವೀಡಿಯೋಸು ಚೆನ್ನಾಗಿ ತಗೊಂಡೆ ನಾನು. ದೇವಸ್ಥಾನದಲ್ಲಿ ಸುಮಾರು ಕಡೆಗೆಲ್ಲ ದೇವರ ವಿಗ್ರಹಗಳನ್ನು ವೀಡಿಯೋ ಮಾಡೋದಕ್ಕೆ, ಫೋಟೋಸ್ ತೊಗೊಳ್ಳೋದಕ್ಕೆ ಬಿಡೋದಿಲ್ಲ. ಆದರೂ ಕೂಡ ಇವರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಇಲ್ಲಿಲ್ಲ ಅಲಂಕಾರಗಳು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೂ ಅದರಲ್ಲೂ ಮೇನು ಹೂವು ಇತ್ತು ಅಂತಂದ್ರೇ ಹೂವಿಂದೇ ಮೇನ್ ಮುಖ್ಯವಾಗಿ ಡೆಕೋರೇಷನ್ ಇರುತ್ತೆ. ತುಂಬ ಚೆನ್ನಾಗಿ ಹೂವಿನ ಅಲಂಕಾರಗಳನ್ನ ಮಾಡಿದ್ದಾರೆ. ಹಾಗೆಯೇ ಜನಗಳು ಅಷ್ಟೇ ತುಂಬ ಜನನ ತುಂಬಿದರು. ಸುಮಾರು ನನಗೆ ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡೋದಕ್ಕೆ ನಿನ್ನೆ ಒನ್ ಅವರು ಟೈಮ್ ಹಿಡೀತು. ಅಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ. ನೋಡಿ ಇಲ್ಲಿ ಬಂದು ದೇವರು ಅನಂತಶಯನ ವೆಂಕಟೇಶ್ವರ ವಿಗ್ರಹ ಇದು. ಶೇಷನಾಗನ ಮೇಲೆ ಮಲಗಿರುವಂತಹ ಅನಂತ ಶಯನ ವೆಂಕಟೇಶ್ವರ ಸ್ವಾಮಿ ದರ್ಶನವನ್ನು ಮಾಡಿಕೊಂಡು ನಾನು ಹೊರಗಡೆಗೆ ಬರ್ತಾ ಇದ್ದೆ. ಆವಾಗ ಮಂಡಳಿಯವರು ಬಂದುಬಿಟ್ಟು, ಬನ್ನಿ ಅಮ್ಮ, ನೀವು ಮಹಾ ಮಂಗಳಾರತಿಯನ್ನು ತಗೊಳ್ಳೇ ಇಲ್ಲ ಅಂತ ಅಂದಿದ್ದಕ್ಕೆ ಪುನಃ ಕರ್ಕೊಂಡೋಗಿ ದೇವರ ಮುಂದೆ ನಿಲ್ಲಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಿಬಿಟ್ಟು ನನಗೆ ಮಂಗಳಾರತಿಯನ್ನು ಕೊಟ್ಟರು. ಮತ್ತೆ ಪುನಃ ಇನ್ನೊಂದು ಸಲ ನಾನು ದೇವರನ್ನು ಕಣ್ತುಂಬ ನೋಡಿಬಿಟ್ಟು ಭಕ್ತಿಯಿಂದ ದೇವರಿಗೆ ಕೈಯನ್ನು ಮುಗಿದ್ಬಿಟ್ಟು ದೇವರ ಮತ್ತೆ ವಿಡಿಯೋ ಫೋಟೋಸ್ನ ತೊಗೊಂಡ್ಬಿಟ್ಟು ಆಮೇಲೆ ನಾನು ಹೊರಗಡೆಗೆ ಬಂದೆ. ದೇವರನ್ನು ನೋಡಿ ಹಾಗೆ ಇಲ್ಲಿ ಗರುಡಗಂಬಕ್ಕೆ ಅಲಂಕಾರ ಮಾಡಿರುವಂಥದ್ದನ್ನು ನೋಡಿ ನನ್ನ ಕಣ್ಣಲ್ಲೇ ನೀರು ಬಂತು. ಅಷ್ಟೊಂದು ನನಗೆ ಖುಷಿಯಾಯಿತು. ಕಣ್ತುಂಬ ದೇವರನ್ನು ನೋಡಿ ಹಾಗೆ ಗರುಡಗಂಬವನ್ನು ಕೂಡ ನೋಡಿ ನಾನು ಆಮೇಲೆ ಹೊರಗಡೆಗೆ ಬಂದೆ. ಇಲ್ಲಿರುವಂಥವರೆಲ್ಲರೂ ನಂಬಿಕೆ ಏನು ಅಂದರೆ ಪುರಾತನವಾದಂಥ ದೇವಸ್ಥಾನ ಇದೆ, ಇಲ್ಲಿ ತುಂಬ ಶಕ್ತಿ ಇದೆ, ತುಂಬ ಭಕ್ತಿ ಇದೆ, ಹಾಗೆ ತುಂಬ ನಂಬಿಕೆ ಕೂಡ ಇದೆ. ಇಲ್ಲಿ ಬಂದು ಯಾರಾದರೂ ಒಂದು ದಿವಸ ಇಲ್ಲಿ ತಂಗಿ ಹೋದರೆ ಅವರ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ಅವರ ಎಲ್ಲ ನೋವುಗಳು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇಲ್ಲಿದೆ ಫ್ರೆಂಡ್ಸ್. ನೋಡಿ ಗಡ ಗರುಡಗಂಬಕ್ಕೆ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೆ ಊರು ಬೇರೆ ಊರುಗಳಿಂದ ಬಂದು ಇಲ್ಲಿ ಭಜನೆಯನ್ನು ಕೂಡ ಮಾಡಿದ್ದಾರೆ. ನೋಡಿ ಭಜನೆಯನ್ನು ಕೇಳಿ.
ದೇವಸ್ಥಾನದ ಹಿಂಭಾಗದಲ್ಲಿ ನೋಡಿ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನ ಉಂಟು. ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಅಮ್ಮನ ದರ್ಶನವನ್ನು ಮಾಡಿಕೊಂಡು ಹೊರಗಡೆಗೆ ಬಂದೆ. ಇಲ್ಲಿ ಬಂದ್ಬಿಟ್ಟು ಪ್ರಸಾದ ಬಂದು ನೋಡಿ ಸಬ್ಬಕ್ಕಿನಲ್ಲಿ ಒಗ್ಗರಣೆ ಮಾಡಿದಂಥ ಸಬ್ಬಕ್ಕಿ ಹಾಗೆ ಬಾಳೆಹಣ್ಣನ್ನು ಪ್ರಸಾದವಾಗಿ ಕೊಟ್ಟರು. ಅದನ್ನು ಸ್ವೀಕಾರ ಮಾಡಿಬಿಟ್ಟು ಹೊರಗಡೆಗೆ ಬಂದ್ವಿ. ನೋಡಿ, ಇದು ದೇವಸ್ಥಾನದ ಮುಖ್ಯ ದ್ವಾರ. ಈ ದ್ವಾರನ ಮುಚ್ಚಿಬಿಟ್ಟು ಹಿಂದಗಡೆಗೆ ಅವರು ವೈಕುಂಠ ದ್ವಾರವನ್ನು ಮಾಡಿದ್ದಾರೆ. ಅದ್ರ ಮುಖಾಂತರನೇ ನಾವು ಒಳಗಡೆಗೆ ಹೋದ್ವಿ, ದರ್ಶನವನ್ನು ಮಾಡಿದ್ವಿ. ಫ್ರೆಂಡ್ಸ್, ನಿಮಗೆಲ್ಲ ಕೇಳ್ಕೊಳ್ಳೋದೇನೆಂದರೆ ಈ ದೇವಸ್ಥಾನದ ಪರಿಚಯವನ್ನು ಆದಷ್ಟು ಬೇರೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ ಪರಿಚಯನ ಮಾಡಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಬೀದರ್ಗೆ ಬಂದಾಗ ಖಂಡಿತವಾಗ್ಲೂ ಈ ದೇವರ ದರ್ಶನವನ್ನು ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.